ಹಾಯ್ ಫ್ರೆಂಡ್ಸ್, ಸಾಮಾಜಿಕ ಜಾಲತಾಣದ ತುಂಬೆಲ್ಲ ಕರೆಂಟ್ ಕಂಬ ಮತ್ತು ಟ್ರಾನ್ಸ್ಫಾರ್ಮರ್ಗಳು ಇದ್ದರೆ ಅದಕ್ಕೆ ಇಂಧನ ಇಲಾಖೆಯಿಂದ ಹೆಚ್ಚಿನ ಪರಿಹಾರದ ಹಣ ದೊರೆಯಲಿದೆ, ಈ ಕೂಡಲೇ ವಿದ್ಯುತ್ ಕಚೇರಿಗೆ ಭೇಟಿ ನೀಡಿ ಎಂಬ ಮಾಹಿತಿಗಳು ತುಂಬ ಕಡೆ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ಇದರ ಅಸಲಿಯತ್ತೇನು, ಇದಕ್ಕೆಲ್ಲ ಸರ್ಕಾರದಿಂದ ಪರಿಹಾರಧನ ದೊರಕುತ್ತದೆಯಾ ಎಂಬುದನ್ನು ನಾವು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ಈಗ ಎಲ್ಲ ಕಡೆ ಸುದ್ದಿಯಾಗುತ್ತಿರುವ ಮತ್ತು ಸಂಚಲನವನ್ನು ಸೃಷ್ಟಿ ಮಾಡಿಸುತ್ತಿರುವ ಬಹುದೊಡ್ಡ ಸುದ್ದಿ ಏನೆಂದರೆ, ರೈತರ ಜಮೀನಿನಲ್ಲಿ ವಿದ್ಯುತ್ ಕಂಬ ಅಥವಾ ಟ್ರಾನ್ಸ್ಫಾರ್ಮರ್ಗಳು ಇದ್ದರೆ ಇಂಧನ ಇಲಾಖೆಯವರು ಅದನ್ನು ಅಳವಡಿಸಿದರೆ ಅಂತಹ ರೈತರಿಗೆ ಪರಿಹಾರವನ್ನು ನೀಡಲಾಗುತ್ತದೆ. ಹಾಗೂ ಅವರ ಒಂದು ಗೃಹ ಬಳಕೆಗೆ 2000ರಿಂದ 5000 ಯೂನಿಟ್ ವಿದ್ಯುತ್ತನ್ನು ಬಳಸಿಕೊಳ್ಳಬಹುದು. ಜೊತೆಗೆ ಸರ್ಕಾರದ ವತಿಯಿಂದ ಇದಕ್ಕೆ ಪರಿಹಾರವಾಗಿ 5000 ರೂಪಾಯಿ ಧನ ಸಹಾಯವನ್ನು ಕೂಡ ಮಾಡಲಾಗುತ್ತದೆ ಎಂಬ ಮಾಹಿತಿ ಎಲ್ಲ ಕಡೆ ವೈರಲ್ ಆಗುತ್ತದೆ. ಆದರೆ ಇದಕ್ಕೆ ಬೆಸ್ಕಾಂ ಅಧಿಕಾರಿಗಳ ಪ್ರತಿಕ್ರಿಯೆ ಏನೆಂದರೆ, ಎಲ್ಲ ಕಡೆ ಈ ಒಂದು ಸುದ್ದಿ ವೈರಲ್ ಆಗುತ್ತಿರುವ ಪ್ರಾರಂಭದಲ್ಲಿ ತಕ್ಷಣ ಎಸ್ನಲ್ಲಿ ಬೆಸ್ಕಾಂ ಅಧಿಕಾರಿಗಳು ರೈತರ ಜಮೀನಿನಲ್ಲಿ ವಿದ್ಯುತ್ ಕಂಬ ಅಥವಾ ಟ್ರಾನ್ಸ್ಫಾರ್ಮರ್ಗಳ ಇರುವಿಕೆಯನ್ನು 5000 ಪರಿಹಾರ ಧನ ನೀಡಲಿದ್ದೇವೆ ಎಂಬ ಮಾತು ದೂರದ ಮಾತು, ಸುಳ್ಳು ಸುದ್ದಿಗಳತ್ತ ಕಿವಿಗೊಡಬೇಡಿ ಕೂಡ ಎಂದು ಹೇಳಿದ್ದಾರೆ. ಜೊತೆಗೆ ರೈತರು ತಮ್ಮ ಜಮೀನಿನಲ್ಲಿ ವಿದ್ಯುತ್ ಕಂಬ ಅಥವಾ ಟ್ರಾನ್ಸ್ಫಾರ್ಮರ್ಗಳನ್ನು ಅಳವಡಿಸಿಕೊಂಡಿದ್ದಾರೆ, ಅಂತಹ ರೈತರಿಗೆ ಪ್ರತಿದಿನ 50 ರು ಪರಿಹಾರ ನೀಡಲಿದೆ ಹಾಗೂ 2000ರಿಂದ 5000 ಯೂನಿಟ್ಗಳ ವಿದ್ಯುತ್ ಬಗ್ಗೆ ಉಚಿತವಾಗಿ ಬಳಸಬಹುದೆಂಬ ಯಾವುದೇ ರೀತಿಯ ಗಾಳಿ ಸುದ್ದಿಯನ್ನು ನಂಬಿ ನಕಲಿ ವೆಬ್ಸೈಟ್ಗಳಲ್ಲಿ ಅರ್ಜಿ ಸಲ್ಲಿಸಿ ನಿಮ್ಮ ಹಣವನ್ನು ಕಳೆದುಕೊಳ್ಳಬೇಡಿ ಎಂಬ ಎಚ್ಚರಿಕೆ ಮಾಹಿತಿಯನ್ನು ಬೆಸ್ಕಾಂ ಅಧಿಕಾರಿಗಳು ನೀಡಿದ್ದಾರೆ. ಆದರೆ ಈ ಒಂದು ವೈರಲ್ ಆಗುತ್ತಿರುವ ಸುದ್ದಿ ತುಂಬಾ ಸುಳ್ಳು ಸುದ್ದಿ. ಯಾಕೆಂದರೆ ಇದು ರೈತರನ್ನು ತಪ್ಪು ದಾರಿಗೆ ಎಳೆಯುತ್ತಿರುವಂಥ ದುರುದ್ದೇಶದಿಂದ ಕೂಡಿದೆ ಎಂಬ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಬೆಸ್ಕಾಂ ಅಧಿಕಾರಿಗಳು ಈ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಈ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಅಥವಾ ಇಂಧನ ಇಲಾಖೆ, KPTCL ಅಥವಾ ಬೆಸ್ಕಾಂ ಸೇರಿದಂತೆ ಯಾವುದೇ ಎಸ್ಕಾಂ ರೀತಿಯ ಪ್ರಕಟಣೆಯನ್ನು ಹೊರಡಿಸಿಲ್ಲ. ಹೌದು, ಯಾವುದೇ ರೀತಿಯ ಇಂಧನ ಇಲಾಖೆಗಳು ಈ ರೀತಿಯ ಪ್ರಕಟಣೆಯನ್ನು ಹೊರಡಿಸಿಲ್ಲ. ಸಾರ್ವಜನಿಕರಿಂದ ಸುಳ್ಳು ಮಾಹಿತಿಯನ್ನು ಕಡೆಗಣಿಸಬೇಕಾಗಿ ವಿನಂತಿ. ಇಂತಹ ಗಾಳಿ ಸುದ್ದಿಯನ್ನು ನಂಬದಿರಿ. ಹೌದು, ಇಂತಹ ಗಾಳಿ ಸುದ್ದಿಗಳು ತುಂಬಾ ಬರ್ತಾ ಇದ್ದಾವೆ. ನಿಮಗೆ ಯಾವುದೇ ಒಂದು ಗೊಂದಲಗಳು ಇದ್ದರೂ 24x7 ಸಹಾಯವಾಣಿ 1912ಗೆ ಕರೆ ಮಾಡಿ ನಿಮ್ಮ ಎಲ್ಲ ಗೊಂದಲಗಳನ್ನು ಪರಿಹರಿಸಿಕೊಳ್ಳಿ ಎಂದು ಹೇಳಿ ಬೆಸ್ಕಾಂ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಸುಳ್ಳು ಸುದ್ದಿಗಳಿಗೆ ನೀವು ಕಿವಿಗೊಡಬೇಡಿ. ನಿಮ್ಮ ಯಾವುದೇ ಗೊಂದಲಗಳು ಇದ್ದರೆ ಈ ಒಂದು ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಗೊಂದಲಗಳನ್ನು ಬಗೆಹರಿಸಿಕೊಳ್ಳಿ. Finally, thanks for watching, friends.